Vishwa Bharathi ಎಲ್ಲ ವೀಕ್ಷಕರಿಗೆ, ಸಬ್ಸ್ಕ್ರೈಬರ್ಸ್ಗೆ ನಮಸ್ಕಾರ. ಎಲ್ಲಿ ಒಳ್ಳೆಯ ಶಿಕ್ಷಣ ದೊರೆಯುತ್ತೋ ಅಲ್ಲಿ ಒಳ್ಳೆಯ ಸಮಾಜ ನಿರ್ಮಾಣ ಆಗುತ್ತೆ. ಎಲ್ಲಿ ಒಳ್ಳೆಯ ಸಮಾಜ ನಿರ್ಮಾಣ ಆಗಿರುತ್ತೋ ಅಲ್ಲಿ ಒಳ್ಳೆಯ ಸತ್ಪ್ರಜೆಗಳು ಸದೃಢವಾದ ದೇಶ ಕಟ್ಟಲು ಸಹಕಾರಿಯಾಗ್ತಾರೆ. ಇಂತಹ ಗುಣಲಕ್ಷಣ ಹೊಂದಿರೋ ಶಿಕ್ಷಣ ಸಂಸ್ಥೆ ಸದ್ದಿಲ್ಲದೆ ನವಸಮಾಜದ ಯುವಸೇನೆಯನ್ನು ಕಟ್ತಾ ಇದೆ. ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಂದ ಒಂದೊಳ್ಳೆ ಕೆಲಸಗಳಾಗ್ತಾ ಇದೆ. ಇಂತಹ ಒಳ್ಳೆಯ ವಿದ್ಯಾರ್ಜನೆಯ ಪರಿಸರ ನಿರ್ಮಿಸಿ ಭವ್ಯ ಭಾರತ ನಿರ್ಮಾಣಕ್ಕೆ ಈ ಶಿಕ್ಷಣ ಸಂಸ್ಥೆ ಕೈ ಜೋಡಿಸ್ತಾ ಇದೆ. ಇಂತಹ ಶಿಕ್ಷಣ ಸಂಸ್ಥೆ ಬೆಂಗಳೂರಿನ ದೇವನಹಳ್ಳಿ ಕೆಂಪೇಗೌಡ ಏರ್ಪೋರ್ಟ್ ರಸ್ತೆಯ ಸಾದಳ್ಳಿ ಗೇಟ್ ಬಳಿ ವಿದ್ಯಾರ್ಥಿ ಮತ್ತು ಪೋಷಕರ ಅಚ್ಚುಮೆಚ್ಚಿನ ವಿದ್ಯಾಕೇಂದ್ರವಾಗಿದೆ. ಹಾಗಾದರೆ ಯಾವುದಾ ವಿದ್ಯಾಕೇಂದ್ರ ಎನ್ನುವ ಕುತೂಹಲವೇ ಈ ಸ್ಟೋರಿ ನೋಡಿ.
ನಾನು ಒಂದು ವರ್ಷ ಸೆಕೆಂಡ್ PUC ಗುರುಕುಲ ಅಕಾಡೆಮಿಯಲ್ಲಿ ಓದಿದ್ದೀನಿ. ಫಸ್ಟು BGS ಕಾಲೇಜಲ್ಲಿ ಓದ್ತಾ ಇದ್ದೆ. ಅಲ್ಲಿ ಸ್ವಲ್ಪ ನನ್ನ ಟೈಮ್ ಅಡ್ಜಸ್ಟ್ ಆಗದಿರ ಗುರುಕುಲ ಕಾಲೇಜಿಗೆ ಸೇರಿಕೊಂಡೆ. ಸ್ಟಾರ್ಟಿಂಗಲ್ಲಿ ನಾನು ಸೇರ್ಕೋಬೇಕಾದ್ರೆ ಎಲ್ಲರೂ ನನಗೆ ಏನೋ ಪ್ರೋತ್ಸಾಹ ನೀಡಿದ್ರು, ನೀನು ನೀಟ್ ಕ್ರ್ಯಾಕ್ ಮಾಡಬಹುದು, ನಿನಗಾಗುತ್ತೆ ಅಂತ ಅಂದ್ಬಿಟ್ಟು. ನಾನು ಅದೇ ಭರವಸೆ ಮೇಲೆ ಸೇರ್ಕೊಂಡೆ ಕಾಲೇಜ್ಗೆ. ಸೇರ್ಕೊಂಡ್ಮೇಲೆ ಅವ್ರು ಹೇಳಿದ ಥರನೇ ನಮಗೆ ತುಂಬ ಚೆನ್ನಾಗಿ ಕೋಚಿಂಗ್ ಕೊಡ್ತಾ ಇದ್ರು. ಏನೇ ಡೌಟ್ಸ್ ಇದ್ರು ನಾವು ಎಷ್ಟು ಸಾರಿ ಕೇಳಿದ್ರು ಲೆಕ್ಚರರ್ಸು ತುಂಬ ಫ್ರೆಂಡ್ಲಿಯಾಗಿ ನಮಗೆ ಸಪೋರ್ಟ್ ಮಾಡ್ತಿದ್ರು. ವೀಕ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತಿದ್ರು. ಆ ಎಕ್ಸಾಮ್ಸ್ ಅಲ್ಲಿ ಏನಾದರೂ ತಪ್ಪು ಮಾಡಿದ್ರೆ ಅದನ್ನೆಲ್ಲ ಕರೆಕ್ಟಾಗಿ ನಮಗೆ ತಿದ್ದಿ, ಲಾಸ್ಟ್ ವೀಕ್ ಕಂಪೇರ್ ಮಾಡಿ ಮಾರ್ಕ್ಸು ಯಾಕೆ ಇಷ್ಟು ಕಡಿಮೆ ಬಂತು, ಇಲ್ಲ ಇಂಪ್ರೂವ್ಮೆಂಟ್ ಆಗಿದ್ರೆ ನಮಗೆ ಏನೋ ಪ್ರೋತ್ಸಾಹ ನೀಡಿದ್ರು. ಅದರಿಂದ ನಮಗೇನೆ ಬೆಟರ್ ಫೀಲ್ ಆಗ್ತಿತ್ತು ನಾವು ತೆಗೆಯೋ ಮಾರ್ಕ್ಸ್ ಇಂದ, ಇಲ್ಲ ನಮಗೆ ಟಾಪಿಕ್ಸ್ ಕವರ್ ಮಾಡೋದ್ರಲ್ಲಿ ಈಸಿ ಆಯಿತು. ಆಮೇಲೆ ನೀಟ್ ಕೋಚಿಂಗು ತುಂಬಾ ಚೆನ್ನಾಗಿ ಕೊಡ್ತಾರೆ. ಮತ್ತೆ CET ಕೂಡ ಅದೇ ತರ ಪ್ಯಾರಲಲ್ ಆಗಿ ರನ್ ಆಗ್ತಿತ್ತು. ಅಂಡ್ ಬೋರ್ಡ್ ಕೂಡ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ಆಮೇಲೆ ನಮಗೆ ಸ್ಟಾರ್ಟಿಂಗ್ ಕಾಲೇಜಿಗೆ ಬಂದಿದ ತಕ್ಷಣ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ, ಅಸೆಂಬ್ಲಿ ಆಮೇಲೆ ಕ್ಲಾಸಸ್ ಸ್ಟಾರ್ಟ್ ಆಗುತ್ತೆ. ರೆಗ್ಯುಲರ್ ಆಗಿ ಟೀಚರ್ ಲೆಕ್ಚರರ್ಸು ಎಲ್ಲರೂ ಬಂದು ನಮಗೆ ಸಪೋರ್ಟ್ ಮಾಡ್ತಿದ್ರು.
ಗುರುಕುಲಕ್ಕೆ ಯಾಕೆ ಬರಬೇಕು ಅಂತಂದ್ರೆ, ಈಗ ಎಲ್ಲ ಕಡೆನೂ ಮಾಮೂಲಿ ಬೋರ್ಡ್ ಕೋಚಿಂಗ್ ಇದೆ. ಸೊ ನಮ್ಮಲ್ಲಿ ಏನಾಗಿದೆ ಅಂದ್ರೆ, ಈಗ ಒಂದು ಸಿಚುಯೇಷನ್ ಅಲ್ಲಿ ನಮ್ಮ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಒಂದು ಎಜುಕೇಶನ್ ಕಾಂಪಿಟೇಟಿವ್ ಎಕ್ಸಾಮ್ ಬೇಕಾಗಿರೋದ್ರಿಂದ, ಯಾಕೆಂದ್ರೆ ಈಗ ಮಕ್ಕಳು ನೀಟು, CET, JEE ಈ ತರ ಆಪ್ಷನ್ಸ್ ಇರೋದ್ರಿಂದ ಮಕ್ಕಳಿಗೆ ಅತ್ಯವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ನೀಟ್ ಆಗಲಿ, CET, JEE ಈ ಎಕ್ಸಾಮ್ ಅನ್ನು ಕೋಚಿಂಗ್ ತಗೊಳ್ಳೋದಕ್ಕೋಸ್ಕರ ನಾವು ಗುರುಕುಲನ ಸ್ಟಾರ್ಟ್ ಮಾಡಿದ್ವಿ.
ನನ್ನ ಹೆಸರು ಗಂಗೋತ್ರಿ ಕೆ ಅಂತ. ನಾನು ವಿಜಯಪುರದಿಂದ ಬಂದಿದ್ದೀನಿ. ನನಗೆ ವ್ಯಾನ್ ಫೆಸಿಲಿಟಿ ಇತ್ತು. ಈ ಕಾಲೇಜಲ್ಲಿ ಹಾಸ್ಟೆಲ್ ಫೆಸಿಲಿಟಿ ಕೂಡ ಇದೆ. ನಾನು ಇಲ್ಲಿ ಅಡ್ಮಿಷನ್ ಮಾಡಿಸಿದ್ದು BVG sir ಅಂತ. ನಾನು ಫಸ್ಟ್ ಇಲ್ಲಿಗೆ ಬಂದಾಗ ಹೊಸ ಕಾಲೇಜು, ಹೇಗಿರ್ತಾರೋ ಏನೋ ಲೆಕ್ಚರರ್ಸ್ ಅಂತ ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಬೆಸ್ಟ್ ಲೆಕ್ಚರರ್ಸ್ ಇದ್ದಾರೆ. ನಾವು ಯಾವ ಟೈಮಲ್ಲಿ ಡೌಟ್ಸ್ ಕೇಳಿದ್ರು ಆನ್ ಟೈಮ್ ಕ್ಲಿಯರ್ ಮಾಡ್ತಾರೆ. ಅವರು ಯಾವತ್ತೂ ಇಲ್ಲ ಅಂದಿಲ್ಲ. ಮತ್ತೆ ಇನ್ನೊಂದ್ಸಲ ಲೆಸನ್ ಮಾಡ್ರಿ ಅಂದ್ರು ಅವರು ಇಲ್ಲ ಅಂತ ಹೇಳಿಲ್ಲ. ನಮಗೆ ಯಾವಾಗ ಕೇಳಿದ್ರು ಮಾಡಿದ್ದಾರೆ. ಮತ್ತೆ ಸೀನಿಯರ್ ಲೆಕ್ಚರರ್ಸ್ ಅಲ್ಲದೆ ಇಲ್ಲಿ ಜೂನಿಯರ್ ಲೆಕ್ಚರರ್ಸ್ ಇರ್ತಾರೆ. ಸೀನಿಯರ್ ಲೆಕ್ಚರರ್ಸ್ ಹತ್ರ ನಮ್ಮ ಕೈಯಲ್ಲಿ ಕೇಳೋಕ್ಕಾಗಿಲ್ಲ ಅಂದ್ರೆ ಜೂನಿಯರ್ ಲೆಕ್ಚರರ್ಸ್ ನಮ್ಮ ಡೌಟ್ಸ್ನ ಕ್ಲಾರಿಫೈ ಮಾಡ್ತಿದ್ರು. ನಂದು ಈ ಸಲ 97% ಬಂದಿದೆ.
ಸರ್, ಇವತ್ತು ಗುರುಕುಲ ಅಕಾಡೆಮಿಯಲ್ಲಿ ಓರಿಯಂಟೇಷನ್ ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ಅಂದ್ರೆ academic year, newly started academic year start ಮಾಡ್ತಾ ಇದ್ವಿ. ಫಸ್ಟ್ PUCಗೆ ಅವ್ರಿಗೆ ಓರಿಯಂಟೇಷನ್ ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ಮಕ್ಕಳಿಗೆ ಕಲಿಕೆಯಲ್ಲಿ ಏನೇನು ಬೇಕು ಅಂತ ಪೇರೆಂಟ್ಸ್ ಸಮೇತ ಫಸ್ಟ್ PUC join ಆಗಿರೋ ಮಕ್ಕಳಿಗೆ ಪೇರೆಂಟ್ಸ್ ಎಲ್ಲ ಪ್ರತಿಯೊಂದನ್ನು, ಕಾಲೇಜ್ ಯಾವತ್ತಿರುತ್ತೆ, ಕಾಲೇಜ್ ಟೈಮಿಂಗ್ಸ್ ಏನು, ಮತ್ತೆ ನಮ್ಮ ಅಕಾಡೆಮಿಕ್ ಏನೇನು ಪಾಠ ಮಾಡ್ತಾ ಇದೀವಿ, ಸಿಲೆಬಸ್ ಹೆಂಗ್ ಮಾಡ್ತೀವಿ, ಮತ್ತೆ ಕಾಂಪಿಟೇಟಿವ್ ಏನ್ ಮಾಡ್ತಾ ಇದೀವಿ, ಇಂಟಿಗ್ರೇಟೆಡ್ ಕೋಚಿಂಗ್ ಅಂದ್ರೆ ಏನು, ಇದ್ರ ಬಗ್ಗೆ ಪೂರ್ತಿ ಕೂಲಂಕುಷವಾಗಿ ಎಲ್ಲಾ ಮಕ್ಕಳಿಗೂ ಮತ್ತೆ ಪೇರೆಂಟ್ಗೆ ಅವ್ರ ಮುಂದೆ ಬರ್ತಾಗ ಪೇರೆಂಟ್ಗೆ ಏನಾಗುತ್ತೆ ಏನೂ ಗೊತ್ತಿರಲ್ಲ. ಅದಕ್ಕೆ ಪೇರೆಂಟ್ ಮುಂದೆ ಪ್ರತಿಯೊಬ್ಬರಿಗೂ ನಮ್ಮ ಕಾಲೇಜಲ್ಲಿ ಆಗೋ ಎಲ್ಲಾ ಆಕ್ಟಿವಿಟೀಸ್ ಬಗ್ಗೆ, ಅಂದ್ರೆ ನಮಗೆ ಟೀಚಿಂಗ್ ಮತ್ತೆ ಎಲ್ಲಾ ಆಕ್ಟಿವಿಟೀಸ್ ಬಗ್ಗೆ ಪ್ರತಿಯೊಂದನ್ನು ಸೊ ಓರಿಯಂಟೇಷನ್ ಪ್ರೋಗ್ರಾಮ್ ಇವತ್ತು ಮಾಡ್ತಾ ಇದೀವಿ ಗುರುಕುಲದಲ್ಲಿ.